ಓಡಿಸ್ಬೇಡ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ರಾಜಣ್ಣ ಕೇಟಿ.
ರಾಜಣ್ಣ ಕೇಟಿ.
ಹ್ಞೂ, ನಮ್ಮವೇ ಕರ, ನಮ್ಮ ಮೊಮ್ಮಗ ನೋಡ್ಕೊತಾನೆ.
ಇವಾಗ ಹೋದ್ವಲ್ಲ ನಿಮ್ಮವೇ ಅಂತ ಕೇಳ್ಪಟ್ಟೆ. ನಿಮ್ಮ ನಿಮ್ಮ ಮಗ ಈ ವಯಸ್ಸಲ್ಲೂ ಕೂಡ ದನಿನ ಚಪ್ಪಲಿ ಯಾಕೆ ಬಿಟ್ಟಿಲ್ಲ ನೀವು?
ಹ್ಞೂ, ನಮ್ಮ ಕಾಲಿಂದ ದನ ಚಪ್ಪಲ ಜಾಸ್ತಿ.
ಹೌದಾ? ಮಾಡಬೇಕು ದನಿನ ಸಹವಾಸ ಬೇಡ ಅಂತ ಯಾವತ್ತೂ ಅನ್ಸಿಲ್ವಾ?
ಅನಿಸಿಲ್ಲ, ಇನ್ನೂ ಅನಿಸಿಲ್ಲ.
ಹಾಂ, ಈಗ ಆಯ್ತಲ್ಲ.
ಈಗ ಆಯ್ತಾ ಇಲ್ಲ, ಕಾಲು ಕಾಲು ಏಟಾಗ್ಬಿಟ್ಟದೆ.
ಹೌದಾ? ತಿಂಡಿ ಮಾಡಿದ್ರಾ?
ಆಯಿತು ಊಟ.
ಏನು ತಿಂಡಿ ಮಾಡಿದ್ರಿ ನಿನ್ನೆ?
ಇವತ್ತು ಬಾತು.
ಬಾತು. ಯಾಕೆ ಅಂದರೆ ದನಿನ ಬಗ್ಗೆನೇ ಜಾಸ್ತಿ ಮಾತಾಡಲ್ಲ ಅಂದರೆ ಎಲ್ಲವರು ದನಿನ ಬಗ್ಗೆನೇ ಜಾಸ್ತಿ ಮಾತಾಡ್ತಾರೆ. ಯಾಕಂದರೆ ಅವಕ್ಕೂ ಅವ್ರ ಮನಸ್ಸಲ್ಲಿ ಅನಿಸುತ್ತೆ, ಏನಪ್ಪ ಎಲ್ಲವರು ಯಾವ ಚಾನಲ್ ಅವರು ಬರೀ ನಮ್ಮ ಬಗ್ಗೆನೇ ಮಾತಾಡ್ತಾರೆ, ಅವ್ರ ಪರ್ಸ್ನಲ್ ಎಲ್ಲ ಮಾತಾಡಲ್ಲ ಅಂತ.
ಹ್ಞೂ.
ಅದಕ್ಕೆ ನಾನು ಜಾಸ್ತಿ ಮನುಷ್ಯ ಬಗ್ಗೆನೂ ಮಾತಾಡ್ತೀನಿ, ದನಿನ ಬಗ್ಗೆ ಮಾತಾಡ್ತೀನಿ. ಕಾಂಟ್ಯಾಕ್ಟ್. ನಮಸ್ತೆ, hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತೇನು ನಮ್ಮ ಮಂಡ್ಯ ಜಿಲ್ಲೆ ನೋಡ್ತಾ ಇದ್ದೀರೋ ಸಣ್ಣ ಪುಟ್ಟ ನೋಡಿ ಹುಡುಗರು ತುಂಬ ನಾನು ಬಂದು ಯಾವ ದಿನವೂ ಖುಷಿ ಆಗಿಲ್ಲ ಅನ್ಸುತ್ತೆ. ಈ ದಿನ ಫುಲ್ಲು ಈ ಸಂಡೇ ಏನು ಎರಡನೇ ತಾರೀಕು ಅಂತೀರೋ ಫುಲ್ ಖುಷಿಯಾಗವ್ರೆ. ಆಮೇಲೆ ನಾನು ಬಂದ ತಕ್ಷಣ ಏನಣ್ಣ ಎಲ್ಲ ಸ ದೊಡ್ಡ ದೊಡ್ಡವೇ ಮಾಡ್ತೀವಿ, ನಮ್ಮಂಥವ್ರು ಚಿಕ್ಕ ವಯಸ್ಸಲ್ಲೆಲ್ಲ ವಿಡಿಯೋ ಮಾಡೋಣ ಅಂತೇಳಿ ಅವರಾಗ ಅವರೇ ಕೇಳ್ಬಿಟ್ಟು ಮಾಡಿಸ್ತಾರೆ. ಅಣ್ಣ ತಮ್ಮ ಹೆಸರು?
ಚಿರಾನ್.
ಚಿರಂತ್ ಅಂದ್ಬಿಟ್ಟು. ಅಣ್ಣ ನೀವು ನಿಮ್ಮ ತಾತನ ಭೇಟಿ ಅದು?
ನಮ್ಮ ತಾತವ್ರು ಕಟ್ತಿದ್ರು.
ಹಾಂ
ನಾವು ಇವಾಗ ನಮ್ಗೆ ಆಸೆಯಾಗಿ ಎರಡು ವರ್ಷದಿಂದ ನಾವು ಕಟ್ತಾ ಇದ್ವಿ.
ಹ್ಞೂ ಅಂದರೆ ಈ ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ಯಾವ ಥರ ವ್ಯತ್ಯಾಸ? ಅವಕ್ಕೆ ನಿಯತ್ತೆಷ್ಟು, ಇವಕ್ಕೆ ನಿಯತ್ತೆಷ್ಟು?
ನಮ್ಮ ಮನ್ಸರಿಗೆ ಎಷ್ಟು ತಿಂದರೂ ನಿಯತ್ತು ಬರಲ್ಲ, ಆದರೆ ದನಗಳು ನಿಯತ್ತಾಗಿ
ವರ್ಷ ಒಂಬತ್ತು ಕಾಲ ಉಳ್ಳಾಕರು ಅವ್ರು ಎಷ್ಟು ತೋರಿಸ್ಬೇಕು ಅಷ್ಟೇ ಪ್ರೀತಿ ತೋರಿಸ್ತಾರೆ.
ಅಷ್ಟೇ. ಹಾಂ
ಮನುಷ್ಯನು ಯಾವತ್ತಿದ್ರು ಒಂಥರ ಸಗಣಿ ಮೇಲೆ ಕಲ್ಲಾಕ್ದಂಗೆ. ಇದು ನೀವು ಎಜುಕೇಷನು
ಅಣ್ಣ, ಫಸ್ಟ್ ಇಯರ್ ಮುಗ್ದೈತೆ. ನನಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಅದರಿಂದ.
ಓದೋದ್ರಲ್ಲೇ ಇಂಟ್ರೆಸ್ಟ್ ಇಲ್ವಾ?
ಹಾಂ
ಏನಕ್ಕೆ? ಈಗ ಹುಡುಗರು ಹೆಂಗಿರಬೇಕು? ಓದ್ಬಿಟ್ಟು software I T B T ಕಂಪ್ನೀಲಿ work ಮಾಡೋದು ಬಿಟ್ಟು ನೀವು ಈ ಈ ಡಿಪಾರ್ಟ್ಮೆಂಟಿಗೆ ಬರೋದು ನಿಮ್ಗೆ ಏನು ಅನಿಸುತ್ತೆ?
ನಿಮಿಷ ಆಯ್ತು ಮಾತಾಡ.
ಅಣ್ಣ, ಓದೋದ್ರಿಂದ ಏನೂ ಇಲ್ಲ ಇವಾಗ.
ನೀರೇಂಟಿ ಓದಿ ಓದಿ ಎಲ್ಲ ದಬಾಕಿಲ್ಲ ಯಾರು.
ಅದರಿಂದ ನಾನು ಇದನ್ನೇ ಮಾಡಬೇಕು ಅಂದ್ಬಿಟ್ಟೆ ಮಾಡ್ತಾಯಿರೋದು.
ನೋಡಿ ಸ್ನೇಹಿತರೆ, ನಮ್ಮ ಚಿರಂತ್ ಹೇಳೋದ್ರಿಂದ ಸುಮಾರು ಜನ ಹೇಳ್ತಾರೆ ಓದಿದ್ರೆ ನಾನು I P S ಆಗ್ತೀನಿ, I A S ಆಗ್ತೀನಿ, K S R T C driver ಆಗ್ತೀನಿ, ಅದು ಇದು ಅಂತ. ನಮ್ಮ ರೈತ ಇಲ್ಲ ಅಂದರೆ ಒಂದೇ ಒಂದು ರಾಗಿ ಪೈರು ಬೆಳೆಯೋಕ್ಕಾಗಲ್ಲ, ಒಂದೇ ಒಂದು ರಾಗಿ ಕಾಳು ಉತ್ಪತ್ತಿನೂ ಮಾಡೋಕ್ಕಾಗಲ್ಲ. ಇವಾಗ ಹೇಳ್ಬೋದು ಸಿಸ್ಟಮ್ ಎಲ್ಲ ಯೂಸ್ ಮಾಡ್ತೀವಿ, ಸಿಸ್ಟಮೇ ನಾವು ಹತ್ತು ಹತ್ತು ವರ್ಷ ಸಿಸ್ಟಮ್ ಕೊಡ್ತೀವಿ, ಒಂದೇ ಒಂದು ಕಾಳು ಒಂದು ಒಂದು ಉತ್ಪತ್ತಿ ಮಾಡೋಕ್ಕಾಗಲ್ಲ. ಇವಾಗ ಏನು ಮಿಷಿನರಿ ಎಲ್ಲ ಬಂದಿರ್ಬೋದು, ಮಿಷಿನ್ ಮುಂದೆ ನಮ್ಮ ರೈತರನ್ನೇ ಮೇಯ್ನು ಅಣ್ಣ, ಮೇಯ್ನು. ಯಾಕೆ ಅಂದರೆ ರೈತ ಇಲ್ಲ ಅಂದರೆ ದೇಶಕ್ಕೆ ಊಟಕ್ಕೂ ಊಟನೂ ಹಾಕೋಕ್ಕಾಗಲ್ಲ. ಏನು ಬೆಂಗಳೂರಲ್ಲಿ ಸಾವಿರಾರು ಜನ ಇರ್ಬೋದು, ಅಂದರೆ ತಿನ್ನೋ ಅನ್ನ ಕೂಡ ಯೋಚನೆ ಮಾಡ್ಬೇಕು ತಿನ್ಬೇಕಾರೆ. ನಮ್ಮ ರೈತರು ಬೆಳೆದಿರೋ ಸುಮಾರು ಕಡೆ ಹೋದಾಗ ಹೋಟ್ಲ್ ಕಡೆ ಎಲ್ಲ ಅನ್ನಪಾನ ಎಲ್ಲ ವೇಸ್ಟ್ ಮಾಡ್ತಾರೆ. ಯಾಕಂದರೆ ಬೆಳೆಯೋನಿಗೆ ಮಾತ್ರ ಗೊತ್ತಿರ್ತಾರೆ ಮುನ್ನೂರ ಅರವತ್ತು ದಿನ ಎಷ್ಟು ಕಷ್ಟಪಡ್ತಾರೆ. ಅಂದರೆ ಟೊಮೊಟೊ ಇದ್ದಾಗ ರೇಟ್ ಇರೋಲ್ಲ, ರೇಟ್ ಇದ್ದಾಗ ಟೊಮೊಟೊ ಇರೋಲ್ಲ. ಕರೆಕ್ಟ್ ಅಲ್ವಣ್ಣ?
ಹ್ಞೂ ಅಣ್ಣ, ಏನೇ ಬೆಳೆದ್ರೂ ಕರೆಕ್ಟ್ ಟೈಮ್ಗೆ ಸಿಗಲ್ಲ.
ಹ್ಞೂ ಹಾಂ
ನಾವು ಬೆಳೆದಾಗ ರೈಟ್ ಇರಲ್ಲ, ಬೆಳೀದೋದಾಗ ರೈಟ್ ಇರ್ತದೆ.
ಹೌದು. ಇವಾಗ ಕರೆಕ್ಟ್ ಟೈಮಿಗೆ ಕರೆಂಟ್ ಕೊಡೋಲ್ಲ, ಕರೆಕ್ಟ್ ಟೈಮಿಗೆ ನೀರು ಬಿಡೋಲ್ಲ, ಕರೆಕ್ಟ್ ಟೈಮ್ಗೆ ಅಡ್ಜಸ್ಟ್ ಆಗಲ್ಲ ನಮ್ಗೆ ವಾತಾವರಣ. ಮಳೆ ಯಾವಾಗ ಬಂದರೆ ಬೆಳೆ ಯಾವಾಗ ಆಯ್ತದೆ, ಮುಂಚೆ ಥರ ಇಲ್ಲ ಈಗ. ಅಣ್ಣ, ನಿಮಗೆ ಏನು ಅನಿಸುತ್ತೆ ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ ಅಂದರೆ ಸಗಣಿ ಎತ್ತಬೇಕು, ಬಾಚಬೇಕು ಅಂತ ಏನು ನಿಮಗೆ ಯಾವತ್ತೂ ಅನಿಸಿಲ್ವಾ?
ಇಲ್ಲ ಅಣ್ಣ, ನೆಮ್ಮದಿ ಕೆಲಸ ಇದೆ.
ನೆಮ್ಮದಿ ಕೆಲಸ. ಸುಮ್ಮನೆ ಯಾರ್ದೋ ಕೈ ಕೆಳಗಡೆ ಐದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕ ಕೆಲಸ ಮಾಡೋದ್ರಿಂದ.
ಕೈ ಕೆಳಗೆ ಇದರಿಂದ ಅವ್ರು ಅಂದಂಗೆಲ್ಲ ಅನ್ಸ್ಕೋಬೇಕು, ಅವ್ರು ಬೋದಂಗೆ ಬೈಸ್ಕೋಬೇಕು.
ಹಾಂ,
ಅದ್ರ ಬದಲು ನಾವು ಓನಾಗಿ ಕೆಲಸ ಮಾಡ್ಬೋದು.
ಹೇಳಿದ ಟೈಮ್ಗೆ ಹೋಗಬೇಕು, ಹೇಳಿದ ಟೈಮ್ಗೆ ಬರಬೇಕು. ಇಲ್ಲ ಏನನ್ನಲ್ಲ.
ಬರಬೇಕು. ಇದಾದರೆ ಯಾರೂ ಕೇಳಲ್ಲ, ಹೇಳಲ್ಲ. ನಾವು ಇಷ್ಟ ಬಂದಂಗೆ
ಹಾಂ, ಯಾವಾಗ ಬೇಕಾದ್ರೂ ಹೋಗು, ಯಾವಾಗ ಬೇಕಾದ್ರೂ ಬರು. ಇದು ಮ್ಯಾನೇಜರು ನಾವೇ, ಅಸಿಸ್ಟೆಂಟು ನಾವೇ, ಓನರು ನಾವೇ, ಆಮೇಲೆ ತಿರ್ಗಾ ಮತ್ತೆ ದೇಶಕ್ಕೆ ಬೆನ್ನೆಲುಬು ರೈತ.
ನಾವೇ, ಎಲ್ಲ ನಾವೇ, ಬೆನ್ನೆಲುಬು ನಾವೇ.
ಹೌದಾ ಅಣ್ಣ? ಇಷ್ಟು ಮಾತ್ರ ಅವಕಾಶ ಮಾಡಿ ಧನ್ಯವಾದ.